ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ಇಂದು ನಾವು ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ ಬಂದ ಅತ್ಯಂತ ರೋಚಕ ಕಥೆಯೊಂದನ್ನು ಹೇಳಲಿದ್ದೇವೆ. ಈ ಕಥೆಯಲ್ಲಿ ನೀವು tenali ರಾಮನ ಬುದ್ಧಿವಂತಿಕೆ ಮತ್ತು ನ್ಯಾಯಯುತ ರಾಜನ ಆಳ್ವಿಕೆಯ ಬಗ್ಗೆ ತಿಳಿಯುವಿರಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ರಾಮಯ್ಯ ಎಂಬ ವ್ಯಕ್ತಿ ವಾಸಿಸುತ್ತಿದ್ದ. ಆದರೆ ಊರಿನ ಜನರು ರಾಮಯ್ಯನನ್ನು ಅಶುಭವೆಂದು ಪರಿಗಣಿಸುತ್ತಿದ್ದರು. ಅವರ ನಂಬಿಕೆಯ ಪ್ರಕಾರ ಬೆಳಿಗ್ಗೆ ರಾಮಯ್ಯನನ್ನು ಮೊದಲು ನೋಡಿದರೆ ಆ ಇಡೀ ದಿನ ಅವರಿಗೆ ಅಶುಭವಾಗುತ್ತದೆ. ಅಷ್ಟೇ ಅಲ್ಲ, ಆ ದಿನ ಅವರಿಗೆ ಏನನ್ನೂ ತಿನ್ನಲು ಸಾಧ್ಯವಾಗುವುದಿಲ್ಲ ಎಂಬುದು ಅವರ ನಂಬಿಕೆ. ಈ ವಿಚಾರ ರಾಜನ ಕಿವಿಗೂ ಬಿತ್ತು. ರಾಜನಿಗೆ ಸತ್ಯ ಏನೆಂದು ತಿಳಿಯಬೇಕೆನಿಸಿತು. ಹಾಗಾಗಿ ರಾಮಯ್ಯನನ್ನು ತನ್ನ ಅರಮನೆಗೆ ಕರೆಸಿಕೊಂಡ. ರಾಮಯ್ಯನ ಕೊಠಡಿಯ ಪಕ್ಕದಲ್ಲೇ ಇನ್ನೊಂದು ಕೊಠಡಿ ಮಾಡಿಸಿ ರಾಜನು ಅಲ್ಲಿ ವಾಸಿಸಲು ಆರಂಭಿಸಿದ. ಮರುದಿನ ಬೆಳಿಗ್ಗೆ ಯಾರನ್ನೂ ಭೇಟಿಯಾಗದೆ ರಾಜನು ರಾಮಯ್ಯನ ಕೊಠಡಿಯಲ್ಲಿ ಹೋಗಿ ಅವನ ಮುಖವನ್ನು ನೋಡಿದ. ಆ ದಿನ ಮಧ್ಯಾಹ್ನ ಊಟಕ್ಕೆ ಕುಳಿತ ರಾಜನ ತಟ್ಟೆಯಲ್ಲಿ ನೊಣ ಕೂತಿದ್ದರಿಂದ ಅವನಿಗೆ ಊಟ ಮಾಡಬೇಕೆನಿಸಲಿಲ್ಲ. ಅಡುಗೆಯವರಿಗೆ ಮಧ್ಯಾಹ್ನದ ಅಡುಗೆಯನ್ನು ಮತ್ತೆ ತಯಾರಿಸಲು ಹೇಳಿದರೂ ಅವನಿಗೆ ಏನನ್ನೂ ತಿನ್ನಲು ಮನಸ್ಸಾಗಲಿಲ್ಲ. ಜನರು ಹೇಳಿದ್ದೆಲ್ಲವೂ ಸತ್ಯ ಎಂದು ರಾಜನಿಗೆ ಅನಿಸಿತು. ಹಾಗಾಗಿ ರಾಮಯ್ಯನಂತಹ ಅಶುಭ ವ್ಯಕ್ತಿ ಬದುಕಲು ಅರ್ಹರಲ್ಲ ಎಂದು ನಿರ್ಧರಿಸಿ ಅವನನ್ನು ಗಲ್ಲಿಗೇರಿಸಲು ಆದೇಶಿಸಿದ. ರಾಮಯ್ಯನ ಹೆಂಡತಿಗೆ ಈ ವಿಷಯ ತಿಳಿದು ತುಂಬಾ ದುಃಖಿತಳಾದಳು. ತನ್ನ ಗಂಡನನ್ನು ರಕ್ಷಿಸಲು ಅವಳು tenali ರಾಮನ ಬಳಿ ಹೋಗಿ ತನ್ನ ಸಮಸ್ಯೆಯನ್ನು ಹೇಳಿಕೊಂಡಳು. tenali ರಾಮನು ಈ ವಿಷಯ ಕೇಳಿ ತಕ್ಷಣವೇ ಪರಿಹಾರಕ್ಕೆ ಯೋಚಿಸತೊಡಗಿದ. ಮರುದಿನ ಸೈನಿಕರು ರಾಮಯ್ಯನನ್ನು ಗಲ್ಲಿಗೇರಿಸಲು ಕರೆದೊಯ್ಯುತ್ತಿದ್ದಾಗ ಅವರ ದಾರಿಯಲ್ಲಿ tenali ರಾಮನನ್ನು ಭೇಟಿಯಾದರು. tenali ರಾಮನು ರಾಮಯ್ಯನ ಕಿವಿಯಲ್ಲಿ ಏನೋ ಪಿಸುಗುಟ್ಟಿದ. ಗಲ್ಲಿಗೇರಿಸುವ ಮೊದಲು ಕಾವಲುಗಾರರು ರಾಮಯ್ಯನ ಕೊನೆಯ ಆಸೆಯನ್ನು ಕೇಳಿದಾಗ ಅವನು ರಾಜನಿಗೆ ಒಂದು ಪತ್ರ ಕೊಡಬೇಕೆಂದು ಹೇಳಿದ. ಕಾವಲುಗಾರರು ಆ ಪತ್ರವನ್ನು ರಾಜನಿಗೆ ಕೊಟ್ಟರು. ಪತ್ರದಲ್ಲಿ ರಾಮಯ್ಯ ನನ್ನ ಮುಖವನ್ನು ನೋಡಿದರೆ ದಿನವಿಡೀ ಹಸಿವಾಗುವುದಿಲ್ಲವೆಂದರೆ, ಒಬ್ಬ ವ್ಯಕ್ತಿ ರಾಜನ ಮುಖವನ್ನು ಬೆಳಗ್ಗೆ ಮೊದಲು ನೋಡಿದ್ದರಿಂದ ಅವನು ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾನೆಂದಾಯಿತು. ಹಾಗಾದರೆ ಯಾರು ಹೆಚ್ಚು ಶಾಪಗ್ರಸ್ತರು, ಅವನೋ ಅಥವಾ ರಾಜನೋ ಎಂದು ಬರೆದಿದ್ದ. ರಾಜನ ಮುಖವನ್ನು ಬೆಳಿಗ್ಗೆ ಮೊದಲು ನೋಡಿದವನು ರಾಮಯ್ಯ. ಹಾಗಾಗಿಯೇ ರಾಮಯ್ಯ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾನೆಂದು ಅರ್ಥೈಸಿಕೊಂಡ ರಾಜನು ತನ್ನ ತಪ್ಪನ್ನು ಅರಿತು ರಾಮಯ್ಯನನ್ನು ತಕ್ಷಣವೇ ಬಿಡುಗಡೆ ಮಾಡಿದ. ಮರುದಿನ ರಾಮಯ್ಯನನ್ನು ಅರಮನೆಗೆ ಕರೆಯಿಸಿದ ರಾಜ, ರಾಮಯ್ಯ ಆ ಪತ್ರದಲ್ಲಿ ಹಾಗೆ ಬರೆಯಬೇಕೆಂದು ನಿನಗೆ ತೋಚಿದ್ದು ಹೇಗೆ ಎಂದು ಕೇಳಲು, ಮಹಾಪ್ರಭು, ಇದೆಲ್ಲ tenali ರಾಮನ ಉಪಾಯ, ನಾನಿಲ್ಲಿ ನಿಮಿತ್ತ ಮಾತ್ರ ಎಂದನು. ರಾಜನು ಮನದಲ್ಲಿ tenali ರಾಮನ ಬಗ್ಗೆ ಹೆಮ್ಮೆ ಪಟ್ಟು ತನ್ನಿಂದ ತಪ್ಪಾಗದಂತೆ ನೋಡಿಕೊಂಡ ರಾಮನಿಗೆ ಉಡುಗೊರೆ ಕೊಟ್ಟು ಸನ್ಮಾನಿಸಿದ.
ಈ ಕಥೆಯಿಂದ ನಾವು ಅರ್ಥೈಸಿಕೊಳ್ಳುವುದೇನೆಂದರೆ, ಒಬ್ಬರನ್ನು ನೋಡಿ ಅವರ ಬಗ್ಗೆ ತೀರ್ಮಾನಕ್ಕೆ ಬರಬಾರದು ಎಂಬುದು. ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡುವುದು ಮುಖ್ಯ. ಅಲ್ಲದೆ ಬೇರೆಯವರ ಮಾತನ್ನು ಕೇಳಿ ಅವರ ಬಗ್ಗೆ ತೀರ್ಮಾನಕ್ಕೆ ಬರುವುದು ತಪ್ಪು. ಇಲ್ಲಿಯವರೆಗೂ ನಮ್ಮೊಂದಿಗೆ ಇದ್ದಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಬಾರಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.